ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ ಮತ್ತು ಅಜ್ಜಂಪುರ ತಾಲೂಕಿನ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ವತಿಯಿಂದ 2024-25ನೇ ಸಾಲಿನ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ FAQ ಗುಣಮಟ್ಟದ ರಾಗಿ ಖರೀದಿ ಕೇಂದ್ರ ಉದ್ಘಾಟನಾ ಸಮಾರಂಭವನ್ನು ಮಾನ್ಯ ಶಾಸಕರಾದ ಜಿ.ಎಸ್. ಶ್ರೀನಿವಾಸರವರು ಎಪಿಎಂಸಿ ಆವರಣದಲ್ಲಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಟಿ.ಜಿ. ಮಂಜುನಾಥ್, ಗಂಗಾಧರ್, ತಮ್ಮಯ್ಯ, ನಿರಂಜನ್ ಬಂಡ್ರೆ ಹಾಗೂ ಕಾರ್ಯದರ್ಶಿ ಎಚ್.ಪಿ. ಮೋಹನ್, ಖರೀದಿ ಅಧಿಕಾರಿಗಳಾದ ಪ್ರದೀಪ್, ಪ್ರಶಾಂತ್, ಆರ್ಐ ನವೀನ್ ಮತ್ತು ನಾಗರಾಜ್ ಹಾಗೂ ಅನೇಕ ರೈತರು ಭಾಗವಹಿಸಿದ್ದರು. ವರದಿ ಕರ್ಕುಚ್ಚಿ ಕೃಷ್ಣಮೂರ್ತಿ, SP7 news, Tarikere.
ಕೇಳ್ಕೊಳ್ತೀನಿ.
ಸೈಡ್
ಸೈಡ್ ನಿಲ್ರಿ, ಸಾಕು.
ಈ ಕಡೆ ನೋಡಿ.
ಬರ್ರಿ ಈ ಕಡೆ.
ಕೃಷ್ಣವರ್ಣಂ ಸರ್ವಸಾಯಾಮಿ ಸರ್ವಲೋಕಾದಿ.
ನೀವು ಬರ್ರಿ.
ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಬರ್ರಪ್ಪ ನೀವು. ನೀವು ಬರ್ರಿ. ಬರ್ರಿ ಸರ್, ಬರ್ರಿ.
ಈ ಕಡೆ ನೋಡಿ.
ಈ ಕಡೆ ತಿರುಗಿ.
ಒಟ್ಟು 4,30,000 ಮೆಟ್ರಿಕ್ ಟನ್ಗೆ ಖರೀದಿ ಟೋಟಲ್ ಸರ್ ಕರ್ನಾಟಕ ಸರ್ಕಾರದಿಂದ. ಒಟ್ಟು 4,290 ರೂಪಾಯಿ ಪರ್ ಕ್ವಿಂಟಾಲು. ಒಬ್ಬ ರೈತರಿಂದ 10ರಿಂದ 20 ಕ್ವಿಂಟಾಲ್ ಮ್ಯಾಕ್ಸಿಮಮ್ ಖರೀದಿ ಮಾಡ್ಬೋದು ಸರ್. ಈ ತರೀಕೆರೆ ತಾಲೂಕಿಂದ 1509 ರೈತರಿಂದ ನೋಂದಣಿಯಾಗಿದ್ದು, 25,860 ಕ್ವಿಂಟಾಲ್ ನೋಂದಣಿಯಾಗಿದೆ ಸರ್ ಆಲ್ರೆಡಿ. ಅಜ್ಜಂಪುರದಲ್ಲಿ 3178 ರೈತರಿಂದ 51,428 ಕ್ವಿಂಟಾಲ್ ನೋಂದಣಿಯಾಗಿದೆ. ಜನವರಿ 1ರಿಂದ ಮಾರ್ಚ್ ಎಂಡಿಂಗ್ ತನಕ ಇದೆ ಸರ್. ಆದ್ರೆ ಪ್ರೊಕ್ಯೂರ್ಮೆಂಟ್ ಕಂಟಿನ್ಯೂ ಇರುತ್ತೆ ಸರ್. ಅಂದ್ರೆ ಜನವರಿ 1ರಿಂದ ರಿಜಿಸ್ಟ್ರೇಷನ್ ಇದೆ ಸರ್, ಪ್ಲಸ್ ಮಾರ್ಚ್ ಎಂಡಿಂಗ್ ಕ್ಲೋಸ್ ಅಂತ ಇದೆ ಸರ್. ಆದ್ರೆ ಇನ್ನು ಪ್ರೊಕ್ಯೂರ್ಮೆಂಟ್ ಕಂಟಿನ್ಯೂ ಆಗುತ್ತೆ ಅದು ಮುಗಿಯುತ್ತೆ. ಲಾಸ್ಟ್ ಡೇಟ್ ಏನಿಲ್ಲ, ಏನು ಖರೀದಿ ಆಗಿದೆ ಅದು ಪ್ರೊಕ್ಯೂರ್ಮೆಂಟ್ ಆಗುತ್ತೆ.
24-25ನೇ ಸಾಲಿನ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ
ಆವಾಗಲೇ ಫೋನ್ ಮಾಡಿದ್ದೆ ಬೆಳಗ್ಗೆ. ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಅಂತ ಮಾಡ್ತೀನಿ.
ರಾಗಿ ಖರೀದಿ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ ಮುಖ್ಯ ಅಧ್ಯಕ್ಷರಾಗಿ ಆಗಮಿಸಿದ.
ಆಗಮಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಿದ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಗೌರವ ಸಮರ್ಪಣೆ.
ಅದೇ ರೀತಿ ಈ ಕಾರ್ಯಕ್ರಮ ಆಗಮಿಸಿರುವ ಟಿ.ಜಿ. ಮಂಜುನಾಥ್ ಸರ್, ಪುರಸಭಾ ಸದಸ್ಯರು ಮತ್ತು ಹೌಸಿಂಗ್ ಬೋರ್ಡ್ ಸದಸ್ಯರು, ಇವರಿಗೂ ಸಹ ಗೌರವ ಸಮರ್ಪಣೆ.
ನೋಂದಾಯಿಸಿದ್ದಾರೆ, ಈಗಾಗಲೇ ನೋಂದಾಯಿಸಿದ್ದಾರೆ. ಇನ್ನೂ ಕೂಡ ನೋಂದಾಯಿಸಲಿಕ್ಕೆ ಮಂತ್ ಎಂಡ್ ತನಕ ಟೈಮ್ ಇರೋದ್ರಿಂದ ಇನ್ನೂ ಕೂಡ ಜಾಸ್ತಿ ಆಗ್ಬೋದು. ಅದರಂತೆ ಅಂದಾಜು ಒಂದು 52-53 ಸಾವಿರ ಕ್ವಿಂಟಾಲು ಅಜ್ಜಂಪುರದ ಖರೀದಿ ಆಗ್ಬೋದು. 25,862 ಕ್ವಿಂಟಾಲಷ್ಟು ರಾಗಿ ತರೀಕೆರೆಯಲ್ಲಿ ಪ್ರಾರಂಭ ಖರೀದಿ ಮಾಡಲಿಕ್ಕೆ ಒಂದು ಮಿತಿಯನ್ನು ಇಟ್ಕೊಂಡಿದ್ದಾರೆ. ಇನ್ನೂ ಜಾಸ್ತಿ ಆದ್ರೂ ಕೂಡ ಮಾಡ್ತಾರೆ. ಈಗ ನೋಂದಾಯಿಸಿರೋ ಪ್ರಕಾರ ಅಷ್ಟಾಗ್ಬೋದು ಅಂತ ಒಂದು ಅಂದಾಜು ಮಾಡಿದ್ದಾರೆ. ಇವತ್ತು ಸರ್ಕಾರದ ಯೋಜನೆ ಆದ ದಿನ ನಾವು ಉದ್ಘಾಟನೆ ಮಾಡ್ತಿದ್ದೀವಿ. ಇವತ್ತೇ ಖರೀದಿ ಶುರು ಮಾಡ್ತೀವಿ. ಮಂಡ್ಯದಿಂದ ಖರೀದಿಯನ್ನು ಪ್ರಾರಂಭಿಸ್ತಾ ಇದ್ದಾರೆ. ಇದರ ಉಪಯೋಗವನ್ನ ಕ್ಷೇತ್ರದ ರೈತ ಬಾಂಧವರು ಪಡ್ಕೋಬೇಕು ಅನ್ನತಕ್ಕಂಥ ಒಂದಾಗಿದೆ. ಲಾಸ್ಟ್ ಟೈಮು ಕೊಬ್ಬರಿ ಮಾರಾಟದ ಬಗ್ಗೆ ಗೊಂದಲ ಆಗಿತ್ತು. ನಾನು ವಿಧಾನಸಭೆಯಲ್ಲಿ ಈ ವಿಚಾರ ಮಾತಾಡಿದ್ದು ತಮಗೆ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಇದರಲ್ಲೇನಾದ್ರೂ ಗೊಂದಲ, ತಪ್ಪುಗಳು ನಡೆದ್ರೆ ನಾನು ಇಲ್ಲೂ ಮಾತಾಡಿದ್ರೆ ಅಲ್ಲೇ ಮಾತಾಡ್ತೀನಿ. ಇದ್ರ ಬಗ್ಗೆ ಗಮನ ಇರಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಯಾವುದೇ ರೀತಿ ರೈತರಿಗೆ ಒಂದಿಷ್ಟು ನೋವು ಆಗದಂಗೆ, ತೊಂದರೆ ಆಗದಂಗೆ, ಮೋಸ ಆಗದಂಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದು ಮಾತನ್ನ ನಾನು ಮಾರ್ಕೆಟಿಂಗ್ ಫೆಡರೇಷನ್ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅವ್ರು ಬಂದಿರತಕ್ಕಂಥ ಒಳ್ಳೆಯದೇ, ಆದ್ರೂ ಕೂಡ ಹಿಂದೆ ನಡೆದಿದ್ದನ್ನ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತಕ್ಕಂಥ ನಂಬಿಕೆ ನನಗೂ ಕೂಡ ಇದೆ. ಅದು ಹಿಂದೆ ನಡೆದಿತ್ತು ಕೊಬ್ಬರಿ ವಿಚಾರವಾಗಿ ನಾನು, ಷಡಾಕ್ಷರಿ ಅವರೆಲ್ಲ ಮಾತಾಡಿದ್ವಿ. ಮಾತಾಡಿ ಅದನ್ನ ಮತ್ತೆ ಬೇರೆ ರೀತಿ ಹೆಚ್ಚುವರಿಯನ್ನು ಮಾಡಿದ್ವಿ. ಏನ್ ಮಾಡೋಣ ನಂತರ ತೀರ್ಪು ಬದಲಾವಣೆಯನ್ನ ನಮ್ಮ ಶಿವರಾಜ್ ಪಾಟೀಲ್ ಮಂತ್ರಿಗಳಿದ್ರು, ಅವತ್ತಿನ ಮಂತ್ರಿಗಳು, ಅವ್ರ ಹತ್ರ ಮಾತಾಡಿ ಮಾಡಿದ್ವಿ. ಈಗಲೂ ಕೂಡ ಅದು ಆಗ್ಬಾರ್ದು ಅನ್ನೋ ಮಾತನ್ನು ಹೇಳ್ತಾ, ರೈತರಿಗೆ ನ್ಯಾಯ ಒದಗಿಸ್ಕೊಡಿ ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತು ಮುಗಿಸ್ತಿದ್ದೀನಿ. ಧನ್ಯವಾದ. Thank you. 2024-25ನೇ ಸಾಲಿನ ಕನಿಷ್ಠ ಬೆಲೆ ಯೋಜನೆಯಡಿಯಲ್ಲಿ ಗುಣಮಟ್ಟದ ರಾಗಿ ಮತ್ತು ಭತ್ತ ಖರೀದಿಸಲು ರೈತರ ನೋಂದಾವಣಿ ಈಗಾಗಲೇ ಜನವರಿಯಿಂದ ಪ್ರಾರಂಭ ಮಾಡಿದ್ರು. ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಉಪಸ್ಥಿತರಿರ್ತಕ್ಕಂಥ, ನಮ್ಮ ಜೊತೆ ಇರ್ತಕ್ಕಂಥ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಗುಡೇವಿನ ತಮ್ಮಯ್ಯನವರೇ, ಅಜ್ಜಪುರದ ಒಕ್ಕೂಟ ಸಮಿತಿ ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದ ನಮ್ಮ ಆತ್ಮೀಯರಾದ ಶಾಂತಕುಮಾರ್ ಅವರೇ, ಮತ್ತು ಶಿವಗಿ ಹೋಬಳಿಯ ಮುಖಂಡರಾದಂಥ ಸ್ನೇಹಿತರಾದಂಥ ನಿರಂಜನ್ ಪಟೇಲ್ ಅವರೇ, ಮತ್ತು ಕೆಡಿಪಿ ಸದಸ್ಯರು ಆತ್ಮೀಯರಾದಂಥ ಗಂಗಾಧರ್ ಅವರೇ, ಪುರಸಭಾ ಸದಸ್ಯರು ಆದ ಟಿ.ಜಿ. ಮಂಜುನಾಥ್ ಅವರೇ, ಪತ್ರಕರ್ತರೇ, ಮತ್ತು ಎಪಿಎಂಸಿಯ ಕಾರ್ಯದರ್ಶಿಗಳೇ, ಸಿಬ್ಬಂದಿ ವರ್ಗದವರೇ ಮತ್ತು ಕರ್ನಾಟಕ ಮಾರ್ಕೆಟಿಂಗ್ ಫೆಡರೇಷನ್ ಇಂದ ಬಂದಿರತಕ್ಕಂಥ, ಖರೀದಿ ಮಾಡಲಿಕ್ಕೆ ಬಂದಿರತಕ್ಕಂಥ ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ರೈತರೇ, ಇವತ್ತು ಸರ್ಕಾರದ ಬೆಲೆ ನಿಜವಾಗ್ಲೂ ಕೂಡ 4290 ಕೊಟ್ಟಿರೋದು ಒಂದು ಒಳ್ಳೆಯ ಬೆಲೆ. ಇವತ್ತು ಮಾರ್ಕೆಟಲ್ಲಿ 3,500 ತನಕ, 3,800, 3,500, 600 ತನಕ ಕೂಡ ರಾಗಿ ಬೆಲೆ ಇದೆ. ನಿಜವಾಗ್ಲೂ ಒಂದು 700-800 ರೂಪಾಯಿ ಪ್ರತಿ ಕ್ವಿಂಟಾಲ್ಗೆ ರೈತರಿಗೆ ಉಳಿತಿದೆ. ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಸರ್ಕಾರ ಮಾಡ್ತಿದೆ ಅಂತ ನಾವು ಸ್ವಾಗತಿಸ್ತಾ, ಅದೇ ರೀತಿ ಭತ್ತವನ್ನು 2300 ರೂಪಾಯಿಗೆ ಕೊಂಡ್ಕೊಳ್ತಾ ಇದೆ. ಮಾರ್ಕೆಟ್ ರೇಟ್ ಏನಿದೆ ಭತ್ತಕ್ಕೆ? 2200. ಇದು 2100 ಅದಾದ ಜಾಸ್ತಿ ಡಿಮ್ಯಾಂಡ್ ಇಲ್ಲ ಹಂಗಾರೆ ನಿಮಗೆ, ಈ ಕಡೆ ಡಿಮ್ಯಾಂಡ್ ಇಲ್ಲ ಅಂತ ಹೇಳ್ತಾ, ಇವತ್ತು ಮ್ಯಾಕ್ಸಿಮಮ್ ಒಬ್ಬ ರೈತ 20 ಕ್ವಿಂಟಾಲ್ ಕೊಡ್ಬೋದು ಅನ್ನತಕ್ಕಂಥದ್ದನ್ನು ನಿಗದಿ ಮಾಡಿದ್ದಾರೆ. ಅದೇ ರೀತಿ ಅಜ್ಜಪುರದಲ್ಲಿ ಹೆಚ್ಚು ಹೆಚ್ಚು 3000.